ಇನ್ನು ಮಿಡಿಗೇಶಿ ಪೊಲೀಸರಿಂದ Drone Pratap ಬಂಧನ. Tumkur ಜಿಲ್ಲೆ ಮಿಡಿಗೇಶಿ ಪೊಲೀಸರಿಂದ ಅರೆಸ್ಟ್ ಆಗಿದೆ. ಆಗಾಗ ವಿವಾದಗಳಲ್ಲಿ ತಮ್ಮ ಹೆಸರು ತಳಕು ಹಾಕೊಳ್ತಾನೆ ಇರುತ್ತೆ ಈ Drone Pratap. Drone ಪ್ರತಾಪ್ನನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಸ್ಫೋಟದ ವಿಡಿಯೋವನ್ನ ಈತ ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ಅಪ್ಲೋಡ್ ಮಾಡಿದ್ದ. ಸೋಡಿಯಂನ ಒಂದು ಅರ್ಧ ಕೆಜಿ ಅನ್ನೋ ಸೋಡಿಯಮನ್ನು ಪ್ಯಾಕ್ ಮಾಡಿ ನೋಡಿ ಈ ಥರ, ಅದನ್ನೊಂದು ಪ್ರಯೋಗ ಅಂತ ಹೇಳಿ ಅದನ್ನು ನಂತರ ಅಲ್ಲೊಂದು ಕೃಷಿ ಹೊಂಡ ಇತ್ತು.
ಚೆನ್ನಾಗಿ ಹೋಲ್ಗಳನ್ನ ಈ ರೀತಿ ಮಾಡ್ಕೋಬೇಕು, because water ಒಳಗಡೆ ಹೋಗಿಲ್ಲ ರಿಯಾಕ್ಷನ್ ಆಗಲ್ಲ. ಈಗ ಅರ್ಧ ಕೆಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ.
ಸೊ ಆ ಕೃಷಿ ಹೊಂಡಕ್ಕೆ ಆ ಸೋಡಿಯಮನ್ನು ಬಿಸಾಡ್ತಾನೆ ನೋಡಿ, ಯಾರು ಪ್ರಯತ್ನ ಪಡಬಾರ್ದು ಅಂತ. ಅಥವಾ ದೊಡ್ಡ ಬ್ಲಾಸ್ಟ್ ಆಗಿದೆ. ಸೊ ಆ ವಿಚಾರವಾಗಿ ಈಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದಂಥ ವಿಡಿಯೋ ಈಗ ಕಾಂಟ್ರವರ್ಸಿಗೆ ಕಾರಣ ಆಗಿದೆ.
ಡಾಮ್ ಡೀಮ್ ಢೂಮ್ ಡಿಶ್. ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬ್ಲಾಸ್ಟ್.
ಮಿಡಿಗೇಶಿ ಪೊಲೀಸರಿಂದ Drone Pratap ಬಂಧನವಾಗಿದೆ. Drone Pratap ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. Tumkur ಜಿಲ್ಲೆ ಮಿಡಿಗೇಶಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸೋಡಿಯಂ ನೀರಿಗೆ ಎಸೆದಿದ್ದ Drone Pratap ಸ್ಫೋಟದ ವಿಡಿಯೋ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದ. ಈ ವಿಡಿಯೋ ಆಧರಿಸಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ತಡರಾತ್ರಿ ಮಿಡಿಗೇಶಿ ಪೊಲೀಸರು ಪ್ರತಾಪ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಜನಕಲೋಟಿ ಕೃಷಿ ಹೊಂಡದಲ್ಲಿ ಸೋಡಿಯಂ ಅನ್ನ ಎಸೆದಿದ್ದ, ನೀರಿಗೆ ಎಸೆದು ಅದು ಬ್ಲಾಸ್ಟ್ ಆಗಿತ್ತು. ಹೀಗಾಗಿ ಡ್ರೋನ್ ಪ್ರತಾಪ್ನ ಈ ವಿಡಿಯೋ ಯೂಟ್ಯೂಬ್ನಲ್ಲೂ ಕೂಡ ಅಪ್ಲೋಡ್ ಆಗಿತ್ತು. ಇದನ್ನ ಗಮನಿಸಿ ಎಫ್ಐಆರ್ ಅನ್ನ ದಾಖಲಿಸಿಕೊಂಡಂತಹ ಪೊಲೀಸರು ಈಗ ಆತನನ್ನ ಬಂಧಿಸಿದ್ದಾರೆ.
ಓ ಮೈ ಗಾಡ್, ಚೆನ್ನಾಗಿ ಹೋಲ್ಗಳನ್ನ ಈ ರೀತಿ ಮಾಡ್ಕೋಬೇಕು, because water ಒಳಗಡೆ ಹೋಗ್ಬೇಕು. ವಾಟರ್ ಒಳಗಡೆ ಹೋಗಿಲ್ಲ ರಿಯಾಕ್ಷನ್ ಆಗಲ್ಲ. ಈಗ ಅರ್ಧ ಕೆಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ. ಡಾಮ್ ಡೀಮ್ ಢೂಮ್ ಡಿಶ್ ಪಟಾರ್. ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬ್ಲಾಸ್ಟ್. ಚೆನ್ನಾಗಿ ಹೋಲ್ಗಳನ್ನ ಈ ರೀತಿ ಮಾಡ್ಕೋಬೇಕು, because water ಒಳಗಡೆ ಹೋಗ್ಬೇಕು. ವಾಟರ್ ಒಳಗಡೆ ಹೋಗಿಲ್ಲ ರಿಯಾಕ್ಷನ್ ಆಗಲ್ಲ. ಈಗ ಅರ್ಧ ಕೆಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ. ಡಾಮ್ ಡೀಮ್ ಢೂಮ್ ಡಿಶ್ ಪಟಾರ್. ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ.